ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಇವೆರಡೂ ಸ್ಥಾನಗಳಲ್ಲಿ ಸಮಸ್ಯೆಗಳಿದ್ದರೆ 100% ಅತ್ತೆ ಸೊಸೆ ಕಾಟ ಜಾಸ್ತಿ ಇರ್ತದೆ. ಹಾಗೆ ಆ ಮನೆಯ ಹೆಣ್ಣು ಮಕ್ಕಳ ಅಭಿವೃದ್ಧಿ ಕುಂಠಿತವಾಗ್ತಕ್ಕಂಥದ್ದಿರ್ತದೆ, ಅಥವಾ ಮದುವೆ ನಿಧಾನ ಆಗಬಹುದು, ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರತಕ್ಕಂಥ ಸಾಧ್ಯತೆಗಳು ಕೂಡ ಕಾಣ್ಬರುತ್ತೆ. ಇಲ್ಲಿ ಮುಖ್ಯವಾಗಿ ವಾಸ್ತುವಿನ ಪ್ರಕಾರ ಅತಿ ಮಹತ್ವವನ್ನು ಕೊಡ್ತಕ್ಕಂಥದ್ದು ನಮಗೆ ಶುಕ್ರನ ಸ್ಥಾನ, ಅದೇ ರೀತಿಯಾಗಿ ಕೇತುವಿನ ಸ್ಥಾನ ಅಂದರೆ ಚಂದ್ರಸ್ಥಾನ. ಇಡೀ ಮನೆಯನ್ನು ಎಲ್ಲ ಗಂಡು ಗ್ರಹಗಳ ಆಡಳಿತ ಮಾಡಿದ್ರೆ ಈ ಮನೆ ಎರಡು ಜಾಗವನ್ನು ಮಾತ್ರ ಹೆಣ್ಣು ಗ್ರಹಗಳು ಆಡಳಿತವನ್ನು ಮಾಡುತ್ತೆ. ನಾವು ನೋಡಿ, ಮನೆಯನ್ನು ನಾವು ಚೌಕಾಕಾರವಾಗಿ ನಿರ್ಮಾಣವನ್ನು ಮಾಡ್ತಾ ಇದ್ದೇವೆ ಅಂದಾಗ ಚೌಕಾಕಾರ, ಆಯತಕಾರ ಎಕ್ಸೆಟ್ರಾ ಏನಾದರೂ ಒಂದು ಆಕಾರದಲ್ಲಿ ಮಾಡ್ತೇವೆ. ಬಟ್ ಒಂದು ಆಗ್ನೇಯ ಮತ್ತು ವಾಯುವ್ಯ, ಈಶಾನ್ಯ, ನೈಋತ್ಯ, ಈ ನಾಲ್ಕು ಮೂಲೆಗಳನ್ನು ತಗೊಳ್ಳೋಣ. ಈಶಾನ್ಯ ಗುರು ಆಡಳಿತ ಮಾಡ್ತದೆ, ಮತ್ತು ನೈಋತ್ಯ ರಾಹು ಆಡಳಿತ ಮಾಡ್ತದೆ. ಅದೇ ರೀತಿಯಾಗಿ ಆಗ್ನೇಯ ಶುಕ್ರ ಆಡಳಿತ ಮಾಡ್ತದೆ, ವಾಯುವ್ಯವನ್ನು ಚಂದ್ರ ಆಡಳಿತ ಮಾಡ್ತದೆ. ಚಂದ್ರ ಮತ್ತು ಕೇತುವಿನ ಸ್ಥಾನ ಅಂತ ಕೂಡ ಕೊಟ್ವಿ, ಮೋಕ್ಷ ಸ್ಥಾನ. ಇವೆರಡು ಸ್ಥಾನಗಳು ಯಾವುದು? ಆಗ್ನೇಯ ಮತ್ತು ವಾಯುವ್ಯ. ಇಲ್ಲಿ ಏನಾದರೂ ಸಮಸ್ಯೆಗಳಿತ್ತು ಕಡಾಖಂಡಿತವಾಗಿ ಮನೆಯ ಹೆಣ್ಣು ಮಕ್ಕಳ ಮದುವೆ ವಿಚಾರದಲ್ಲಾಗಿರ್ಬೋದು, ಆ ಮನೆಯ ಹೆಣ್ಣು ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಆ ಮನೆಯ ಹೆಣ್ಣು ಮಕ್ಕಳ ವಿಚಾರ ಇಲ್ಲಿ ಖಂಡಿತವಾಗಿ ಸಮಸ್ಯೆ ಬರುತ್ತೆ. ಜೊತೆಗೆ ಆ ಮನೆಗೆ ಹೆಣ್ಣು ಮಕ್ಕಳು ಅಂದಾಗ ಸೊಸೆಯಾಗಿ ಬಂದಿರತಕ್ಕಂಥವರು ಸಹಿತವಾಗಿ ಆ ಮನೆಯ ಅತ್ತೆಯ ಒಂದು ಸಂಬಂಧದಲ್ಲಿ ಬಿರುಕಾಗ್ತದೆ. ಆ ಒಂದು ಡಯಾಗನಲ್ ಈ ಡಯಾಗನಲ್ ಕಟ್ಟಾಯಿತು ಅಲ್ಲ ಅತ್ತೆ ಸೊಸೆ, ಅಥವಾ ಅಲ್ಲಿ ಮನೆ ಹೆಣ್ಣು ಮಕ್ಕಳ ಅಭಿವೃದ್ಧಿ ಕುಂಠಿತ ಆಗ್ತಾ ಬರುತ್ತೆ. ಹೇಗೆ ಡಯಾಗನಲ್ ಅಂತ ನೋಡಿದ್ವಿ ನಾವು. ಆ ಮೂಲೆಯಿಂದ ಈ ಮೂಲೆಗೆ ಒಂದು ಲಂಬ ರೀತಿಯಾಗಿ ಸ್ಟ್ರೈಟ್ ಲೈನ್ ಅಂತ ಕರಿತೀವಿ. ಆ ಸ್ಟ್ರೈಟ್ ಲೈನು ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇತ್ತು ಅಂದರೆ ಖಂಡಿತವಾಗಿ ಕಟ್ಟಾಗೋದೋ ಮತ್ತೊಂದಾಗೋದೋ ಇದ್ದಾದಂಥ ಸಂದರ್ಭದಲ್ಲಿ ಅಲ್ಲಿ ಆ ಮನೆಯ ಮ್ಯಾಕ್ಸಿಮಮ್ ಹೆಣ್ಣು ಮಕ್ಕಳ ಸಮಸ್ಯೆ ಕುಂಠಿತವಾಗ್ತದೆ. ಅದು ಒಂದು ಸರಳ ರೀತಿಯಲ್ಲಿ ನಾವು ನೋಡ್ಬೋದು. ಆದರೆ ಪ್ರಮುಖವಾಗಿ ನಾವು ವಾಸ್ತುವಿನ ಪ್ರಕಾರ ನೋಡೋದಾದರೆ ಮುಖ್ಯವಾಗಿರ್ತಕ್ಕಂಥ ವಿಚಾರ ವಾಯುವ್ಯ ಸ್ಥಾನದಲ್ಲಿ ನೋಡಿ, ವಾಯುವ್ಯ ಸ್ಥಾನ ಸರಿ ಇಲ್ಲ, ತಗ್ಗಾಗಿದೆ, ಆ ಪ್ರದೇಶ ಕಟ್ಟಾಗಿದೆ, ಅಂದರೆ ಕರೆಕ್ಟಾಗಿ ನಾಲ್ಕು ಮೂಲೆ ಬಂದಿಲ್ಲ, ಒಳಗಡೆ ಬಂದಿದೆ, ಈಶಾನ್ಯಕ್ಕಿನ್ನ ಮುಂದುವರೆದಿದೆ, ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗ್ತದೆ. ಅಲ್ಲಿ ಪ್ರಮಾಣ ನೋಡಿ, ಈ ಈಶಾನ್ಯಕ್ಕಿನ್ನ ಎತ್ತರವಾಗಿರಬೇಕು, ಅದೇ ಈಶಾನ್ಯಕ್ಕಿನ್ನ ತಗ್ಗಿದೆ ಎಂದಾಗ ಅಲ್ಲೂ ಸಹಿತವಾಗಿ ಸಮಸ್ಯೆ ಕಡಾಖಂಡಿತವಾಗಿ ಬರ್ತದೆ. ಅದೇ ಸ್ಥಾನವನ್ನು ನಾವು ಆಗ್ನೇಯ ಸ್ಥಾನಕ್ಕೆ ಹೋದರೂ ಸಹಿತ ಆಗ್ನೇಯ ಸ್ಥಾನದಲ್ಲೂ ಇದೇ ಪರಿಸ್ಥಿತಿ ಇದ್ದಾಗ ನೋಡಿ, ಈಶಾನ್ಯಕ್ಕಿನ್ನ ಸ್ವಲ್ಪ ಆಗ್ನೇಯ ಎತ್ತರ ಇರಬೇಕಾಗ್ತದೆ, ಅದೇ ಆಗ್ನೇಯಕ್ಕಿನ್ನ ನೈಋತ್ಯ ಎತ್ತರ ಇರಬೇಕಾಗುತ್ತೆ. ಆ ಒಂದು ಸೆಕ್ಟರಲ್ಲಿ ಹೋದಾಗ ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ನಾವು ವಾಸ್ತು ಆಡಳಿತ ಮಾಡ್ತಕ್ಕಂಥದ್ದು ನೋಡಿ, ಯಾಕೆ ವಾಸ್ತು ಅಷ್ಟೊಂದು ಪ್ರಾಮುಖ್ಯತೆ, ಎಲ್ಲದೂ ವಾಸ್ತುವಿಂದ ಆಗುತ್ತಾ ಗುರುಗಳೇ? ಮನೆಯನ್ನು ನಿರ್ಮಾಣ ಮಾಡೋದು ಉದ್ದೇಶ ನಾಲ್ಕರ ಸ್ಥಾನದ ಮಹತ್ವ. ನಾಲ್ಕರ ಸ್ಥಾನ ನೆಮ್ಮದಿಯ ಸ್ಥಾನ. ಹಾಗೆ ಮನೆ ವಿಚಾರದಲ್ಲಿ ನಾವು ಯಾವುದೇ ಒಂದು ಕೆಲಸದಿಂದ ಆಗಿರ್ಬೋದು ಅಥವಾ ಏನೇ ಬಿಸ್ನೆಸ್ಸಿಂದ ಆಗಿರ್ಬೋದು, ಹೊರಗಡೆಯಿಂದ ಬಂದಾಗಿರ್ಬೋದು, ಮನೆಗೆ ಹೋಗೋಣಪ್ಪ, ಆರಾಮಾಗೆ ಒಂದು ಕಾಫಿನೋ ರಿಲ್ಯಾಕ್ಸೇಷನ್ನೋ ಊಟನೋ ಮತ್ತೊಂದು ರಿಲ್ಯಾಕ್ಸ್ ಮಾಡೋದಕ್ಕೆ ಮನೆ ನೆಮ್ಮದಿ. ನೀವು ಹೋಟ್ಲಲ್ಲಿ ಮಲ್ಕೊಂಡ್ರೆ ನೆಮ್ಮದಿ ಸಿಗ್ತದ? ಅದು ಯಾವುದೋ ಕ್ಷೇತ್ರದಲ್ಲಿ ನೀವು ಮಲ್ಕೊಂಡ್ರೆ ಮನೆಯಲ್ಲಿದ್ದಾಗ ಆಗ್ತದ? ಅದಕ್ಕೋಸ್ಕರ ನಾಲ್ಕರ ಸ್ಥಾನ ನೆಮ್ಮದಿಯ ಸ್ಥಾನ, ಮನೆಯ ಸ್ಥಾನ, ಇವೆಲ್ಲವನ್ನು ನೋಡಿದ್ವಿ. ಈ ಕ್ಷೇತ್ರ ಫಲಗಳು ಪ್ರಮುಖವಾಗಿ ಎರಡು ಕೆಟ್ಟೋಗಿದ್ದಾಗ ಅಲ್ಲಿ ಹೆಣ್ಣು ಮಕ್ಕಳು ಆಡಳಿತ ಸಮಸ್ಯೆಗಳು ಒಳಗಾಗ್ತದೆ. ಆ ಶುಕ್ರ ಮತ್ತು ಚಂದ್ರ ಇವೆರಡೂ ಕೂಡ ಸ್ತ್ರೀ ಗ್ರಹಗಳು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾವೆ, ಕೂಡ ಸತ್ಯ. ಶುಕ್ರ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ, ಅದು ಶುಕ್ರ ಮನೆಯ ಒಡತಿಯನ್ನು ಆಡಳಿತ ಮಾಡ್ತದೆ. ಮನೆಯ ಒಡತಿ, ಮನೆಯ ಕೇಂದ್ರ ಸ್ಥಾನ, ಫುಡ್ ಡೆಲಿವರಿ, ನಮ್ಮ ಶಕ್ತಿ ಕೇಂದ್ರವಾಗಿರ್ತಕ್ಕಂಥದ್ದು ಆಗ್ನೇಯ ಸ್ಥಾನ. ಅಗ್ನಿತತ್ವ, ವಾಯುತತ್ವ ಇವೆರಡೂ ಕರೆಕ್ಟಾಗಿತ್ತು, ಅಗ್ನಿ ಅಲೈನ್ಮೆಂಟ್ ಆಯಿತು, ಹೌದಲ್ವೋ? ವಾಯು ಚೆನ್ನಾಗಿತ್ತು ಅಂದ್ರೆ ಅಗ್ನಿತತ್ವ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ನಮ್ಮ ಹಿರಿಯರು ಸರಿಯಾಗಿ ಪ್ಲ್ಯಾಂಡ್ ಮಾಡಿ ಮಾಡಿದ್ದಾರೆ. ವಾಯುತತ್ವ ಚೆನ್ನಾಗಿದ್ದಲ್ಲಿ ಅಗ್ನಿತತ್ವ ಚೆನ್ನಾಗಿರ್ತದೆ, ಅದೇ ಅಗ್ನಿತತ್ವ ಚೆನ್ನಾಗಿದ್ದಲ್ಲಿ ವಾಯುತತ್ವನೂ ಚೆನ್ನಾಗಿರುತ್ತೆ, ವೈಸವರ್ಸ. ಅಗ್ನಿ ಉರಿಬೇಕು ಅಂದ್ರೆ ವಾಯು ಕಂಪಲ್ಸರಿ. ಈವನ್ ಗಾಳಿ ಇದೆ, ಚೆನ್ನಾಗಿ ಅತಿಯಾದಂಥ ಗಾಳಿ ಬಂದರೂ ಕೂಡ ಅಲ್ಲಿ ಸ್ವಲ್ಪ ಬೆಂಕಿಗೆ ಸಮಸ್ಯೆ ಬರ್ಬೋದು. ಒಂದಕ್ಕೊಂದು ಸಾಮ್ಯತೆ ಅಂತ ನೋಡಿದ್ವಿ. ಈ ಸಾಮ್ಯತೆಯೇನೇ ವಾಯು ಅಂದರೆ ಆ ಒಂದು ವಾಸ್ತುವಿನ ತತ್ವವಾಗಿ ಪರಿಣಾಮವನ್ನು ಕೊಡುತ್ತೆ. ಯಾವಾಗ ಕ್ಷೇತ್ರ ಫಲಗಳಲ್ಲಿ ಸಮಸ್ಯೆಗಳಾಗ್ತದೋ, ಮ್ಯಾಕ್ಸಿಮಮ್ ಅಲ್ಲಿ 200% ಸಮಸ್ಯೆ ಬಂದೇ ಬರ್ತದೆ. ನಾವು ಶೌಚಾಲಯವನ್ನು ಸರಿಯಾಗಿ ನಿರ್ಮಾಣ ಮಾಡಲಿಲ್ಲದ್ರೂ ಸಹಿತವಾಗಿ ಅಲ್ಲಿ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಇದ್ದೇ ಇರ್ತದೆ. ವಾಯುವ್ಯ ಸ್ಥಾನವನ್ನು ಎಕ್ಸ್ಟೆಂಡ್ ಮಾಡ್ಕೋಬೇಡಿ, ಯಾವುದೇ ಕಾರಣಕ್ಕೂ ಜಾಸ್ತಿ ಎಕ್ಸ್ಟೆಂಡ್ ಮಾಡ್ಕೊಳ್ತಕ್ಕಂಥದ್ದನ್ನು ಮಾಡಬೇಡಿ. ಹಾಗೆ ಅದನ್ನು ಕಟ್ ಮಾಡ್ದಂಗೂ ನೋಡ್ಕೋಬೇಕು. ಅಂದರೆ ಒಳಗಡೆ ತಗೊಂಡಿದ್ದೀವಿ ಇವೆಲ್ಲ ಇಲ್ಲ, ಸರಿಯಾಗಿ 4 ಮೂಲೆಗಳು, ಅದಕ್ಕೋಸ್ಕರ 90 ಡಿಗ್ರಿ ನಾವು ನೋಡಿ ಮಾಡಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಸರಿಯಾದಂಥ ವಾಸ್ತು ನಿರ್ಮಾಣ ಮಾಡಬೇಕಾದ್ರೆ 4 ಮೂಲೆಗಳು ಪ್ರಮುಖವನ್ನು ತಗೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಈಶಾನ್ಯ ಪ್ರಧಾನ, ನೈಋತ್ಯ, ಹಾಗೆ ಆಗ್ನೇಯ, ಹಾಗೆ ವಾಯುವ್ಯ, ಮಿಕ್ಕವು ಅಷ್ಟದಿಕ್ಪಾಲಕರಿದ್ದವು, ಇನ್ನೆಲ್ಲವನ್ನು ಇನ್ಕ್ಲೂಡಿಂಗ್ ಈ ಒಳಗಡೆ ಬರ್ತಕ್ಕಂಥವು. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳು ನಾವು ನೋಡಲೇಬೇಕಾಗುತ್ತೆ. 4 ಮೂಲೆಗಳು 90 ಡಿಗ್ರಿಯನ್ನು ತೋರಿಸಲೇಬೇಕಾಗ್ತದೆ. 9 4 4 9 × 4 36 360 ಡಿಗ್ರಿ ಆ ಮನೆಯ ಸುತ್ತತೆ ಇರಬೇಕು. ಆ ವ್ಯಾಸ ಅಂತ ನೋಡಿದ್ವಿ. ಆ್ಯಸ್ ಪರ್ ಕ್ಯಾಲ್ಕುಲೇಷನ್, ಗಣಿತದ ಪ್ರಕಾರ ಸಹಿತವಾಗಿ ನಮಗೆ ಕರೆಕ್ಟ್ 4 ಮೂಲೆಗಳಿದ್ದರೂ ಮನೆ ಭದ್ರತೆ ಇರ್ತದೆ ವೈಜ್ಞಾನಿಕವಾಗಿ ನೋಡಿದಾಗ. ಇಲ್ಲಿ ಅಸ್ಟ್ರಾಲಜಿಕಲ್ ವಾಸ್ತುವಿನ ಪ್ರಕಾರ ನೋಡಿದಾಗ ಈ ಸ್ಥಾನಗಳು ಕೆಟ್ಟೋಗಿದ್ರೆ ಅತ್ತೆ ಸೊಸೆಗಳು ಕಡಾಖಂಡಿತವಾಗಿ ಸಮಸ್ಯೆಗಳು ಬರ್ತದೆ. ಮನೆಯ ಹೆಣ್ಣು ಮಕ್ಕಳ ಅಭಿವೃದ್ಧಿ ಕುಂಠಿತವಾಗ್ತದೆ. ಈವನ್ ಎಜುಕೇಷನಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು. ಇದರಲ್ಲಿ ಮ್ಯಾಕ್ಸಿಮಮ್ ಅಡೆತಡೆಗಳು ಬರುತ್ತೆ. ನಮಗೆ ಇನ್ನೊಂದು ವಿಚಾರ ಗೊತ್ತಿರಬೇಕು, ಮದುವೆ ವಿಚಾರ ವಿಳಂಬವಾಗ್ತಿದೆ ಎಂದಾಗಲೂ ಸಹಿತ ಹೆಣ್ಣು ಮಕ್ಕಳಿದ್ದರೆ ವಾಯುವ್ಯ ಸ್ಥಾನದಲ್ಲಿ ಮಲ್ಕೊಳ್ಳಿ ಅಂತ ಹೇಳ್ತೀವಿ. ವಾಯುವ್ಯ ಸ್ಥಾನದಲ್ಲಿ ಬೆಡ್ರೂಮ್ ಇದೆ, it's a very good sign. ಅಲ್ಲಿ ಆ ಸ್ಥಾನದಲ್ಲಿ ಮಲಗಿ ಅಂತ ಹೇಳ್ತೀವಿ. ಮಲಗದಾಗ ಅವ್ರಿಗೆ ಆಟೋಮೆಟಿಕ್ಕಾಗಿ ಆ ಒಂದು ತತ್ವದ ಆಧಾರದ ಮೇಲೆ ಖಂಡಿತವಾಗಿ ಬೇಗ ಮದುವೆ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವನ್ನು ಕೊಡ್ತದೆ. ಮೆಲಗಿ ಮನಸ್ಥಿತಿ ಸರಿ ಇಲ್ಲ ಮನೆಗೆ ಅಂದರೆ ವಾಯುವ್ಯ ಸ್ಥಾನ ಕಡಾಖಂಡಿತವಾಗಿ ಕೆಟ್ಟೋಗಿರ್ತದೆ. ಆ ಮನೆಯಲ್ಲಿ ಎಲ್ಲ ವಿಕೋಪ ಇದೆ, ಎಲ್ಲ ಮೂಡಿ ಫೆಲೋಸ್ ಕೊಡೋ ಅಂತ ಕರಿತೀವಿ. ಯಾರೋದ್ರೂ ಮಾತಾಡ್ಸಲ್ಲಪ್ಪ ಅವ್ರ ಮನೆಗೆ, ಇವೆಲ್ಲ ಕೇಳ್ಬೋದು ನಾವು. ಯಾರೋದ್ರೂ ಮಾತಾಡ್ಸಲ್ಲ ಅವ್ರ ಮನೆಗೆ, ಸುಮ್ಮನೆ ಇರ್ತಾರೆ, ಕುತ್ಕೊಂಡ್ರೆ ಕುತ್ಕೊಳ್ಳಲ್ಲ, ಬಾ ಅಂದರೆ ಬಾ ಅಂತ ಕರೆಯೋದಿಲ್ಲ. Because of ವಾಯುಸ್ಥಾನ is dangerous. ಜಾಸ್ತಿ ಹಮ್ಮಿರ್ತಕ್ಕಂಥ ಸನ್ನಿವೇಶಗಳನ್ನು ಕೂಡ ತೋರಿಸ್ತದೆ. ಅವ್ರ ಪಾಡಿಗೆ ಅವ್ರು ಇದ್ಬಿಡ್ತಕ್ಕಂಥದ್ದು because of ವಾಯುಸ್ಥಾನ ಸಮಸ್ಯೆ ಇದ್ದಾಗ ಇದು ಸದಾ ಕಡಾಖಂಡಿತ. ಇದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರಾರ್ಥವಾಗಿ ಏನು ಮಾಡ್ಕೋಬೇಕು? ಖಂಡಿತವಾಗಿ ಪರಿಹಾರವನ್ನು ತಗೊಳ್ಳೋದಾದರೆ ಸೂಕ್ಷ್ಮ ಸಲಹವಾಗಿರ್ತಕ್ಕಂಥ ಅತಿ ಸರಳವಾಗಿರ್ತಕ್ಕಂಥ ಪರಿಹಾರಗಳು ನಮ್ಮಲ್ಲಿ ಸಿಗ್ತದೆ. ಈಗ ನೀವು ಅಪಾರ್ಟ್ಮೆಂಟಲ್ಲಿ ಇರ್ತೀರ, ಡೆಮಾಲಿಷನ್ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಬೇಕಾಗಿರ್ತಕ್ಕಂಥ ಅತ್ಯಂತ ಸರಳವಾಗಿರ್ತಕ್ಕಂಥ ಮಾರ್ಗ ನಿಮಗೆ ನಾವು ಕೊಡ್ತೇವೆ.
ಮ್ಯಾಕ್ಸಿಮಮ್ ಇದಕ್ಕೆ ಪರಿಹಾರಾರ್ಥವಾಗಿ ಏನೇನು ಬೇಕಾಗುತ್ತಲ್ಲಿ, ಏನೇನು ಅಪ್ಲಿಕಬಲ್ ಬೇಕಾಗ್ತಕ್ಕಂಥದ್ದು ಇರ್ತದೆ, ಇವೆಲ್ಲ ವಿಚಾರಗಳು ಮ್ಯಾಕ್ಸಿಮಮ್ ನೋಡಲೇಬೇಕಾಗ್ತದೆ. ಆದರೆ ಸರಳವಾಗಿರ್ತಕ್ಕಂಥ ಪರಿಹಾರಗಳೇನು? ಸರಳವಾಗಿ ಏನು ಮಾಡ್ಬೋದು ಗುರುಗಳೇ? ಆ ಒಂದು ಕ್ಷೇತ್ರ ಫಲಗಳಲ್ಲಿ ನಮಗೆ ಆಗ್ನೇಯದಲ್ಲಿ ಸಮಸ್ಯೆ ಇದೆ, ಹಾಗೆ ವಾಯುವ್ಯದಲ್ಲಿ ಸಮಸ್ಯೆ ಇದೆ ಎಂದಾಗ ಅಟ್ಲೀಸ್ಟ್ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಇವೆರಡೂ ಗ್ರಹಗಳನ್ನು ಆಡಳಿತ ಮಾಡ್ತಕ್ಕಂಥದ್ದು ಕೇವಲ ಫಿಮೇಲ್ ಫೆಟರ್ನಿಟೀಸ್ ಆಗಿರೋದ್ರಿಂದ, ಸ್ತ್ರೀ ಗ್ರಹಗಳಾಗಿರೋದ್ರಿಂದ ದುರ್ಗಾರಾಧನೆ, ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ಬಗಳಾಮುಖಿ ಯಂತ್ರವನ್ನು ಅಲ್ಲಿ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು, ಬಗಳಾಮುಖಿ ತಾಯಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಇದು ಅವಶ್ಯಕವಾಗಿ ನಿಮಗೆ ಲಭ್ಯವಾಗ್ತಕ್ಕಂಥದ್ದು. ಸಮಸ್ಯೆಗೆ ಒಂದು ಸರಳ ಪರಿಹಾರವನ್ನು ನಾವು ಕೊಡ್ಬೋದು. ಅಲ್ಲಿ ರೀತಿಯಾಗಿ ಸರಿಯಾಗಿ ಏನು ಬೇಕು ಅಂತಕ್ಕಂಥದ್ದನ್ನು ಆನ್ the spot ನಾವು ತಿಳ್ಕೊಂಡು ಮಾಡಬೇಕಾಗ್ತದೆ. ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ನಾವು ಕೊಡ್ತೇವೆ. ಖಂಡಿತವಾಗಿ ನಿಮಗೆ ಯಾವುದೇ ಥರದ ವಾಸ್ತುವಿನ ಸಮಸ್ಯೆಗಳಿದ್ದಾಗ ಖಂಡಿತವಾಗಿ ನಮ್ಮ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.